ಸ್ನೇಹಿತರೆ ನಮಸ್ಕಾರ. News Notout ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಬಹಳ ದಿವಸಗಳಿಂದ ನಾವೆಲ್ಲರೂ ಕೂಡ ಸುಳ್ಯದಲ್ಲಿ ಒಂದು ಸಂಭ್ರಮವನ್ನು ಕಾಣಲಿಕ್ಕೆ ಹೊರಟಿದ್ದೇವೆ. ಏನು ಅಂತ ಹೇಳಿದರೆ ಸಿಹಿ ಬದುಕು. ಸಿಹಿ ಅಂದರೆ ನಮಗೆ ತಕ್ಷಣ ಏನು ನೆನಪಾಗುತ್ತೆ ಹೇಳಿ? ಜೇನು ನೆನಪಾಗುತ್ತೆ. ಆ ಜೇನು ಇವತ್ತು ಸುಳ್ಯದಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಲಿಕ್ಕೆ ಹೊರಟಿದೆ. ಆದರೆ ಯಾವ ಕ್ರಾಂತಿ? ಆ ಕ್ರಾಂತಿಯ ಬಗ್ಗೆ ನಿಮಗೆ ಸಮಗ್ರವಾಗಿ ನಾವು ತಿಳಿಸ್ತೇವೆ. ಇವತ್ತು ಒಂದು ಲೋಕಾರ್ಪಣೆ ಸಮಾರಂಭ, ಒಂದು ಚಾಕ್ಲೇಟ್, ಜೇನಿನ ಮೂಲಕ ಬರುವಂತಹ ಚಾಕ್ಲೇಟ್ ಹೇಗಿರುತ್ತೆ? ನಾವು ಬೇರೆ ಬೇರೆ ಚಾಕ್ಲೇಟ್ ನೋಡಿದ್ದೀವಿ, ಕೊಕ್ಕೋದಿಂದ ಚಾಕ್ಲೇಟ್ ನೋಡಿದ್ವಿ, ಬೇರೆ ಬೇರೆ ಥರದ ಚಾಕ್ಲೇಟ್ಗಳನ್ನು ಸವಿದಿದ್ದೇವೆ. ಆದರೆ ಜೇನಿನ ಚಾಕ್ಲೇಟ್ ಹೇಗಿರುತ್ತೆ, ಇದರ ಲೋಕಾರ್ಪಣೆ ಹೇಗಿರುತ್ತೆ, ಜೊತೆಗೆ ಒಂದು ದೊಡ್ಡ ಬಿಲ್ಡಿಂಗ್ ಕೂಡ ಲೋಕಾರ್ಪಣೆ ಆಗ್ತಾ ಇದೆ ಸುಳ್ಯದ ಮಟ್ಟಿಗೆ. ಚಂದ್ರ ಕೋಲ್ಚಾರ್ ಅವರು ಒಂದು ದೊಡ್ಡ ಮಟ್ಟಿಗೆ ಅವರ ಒಂದು ಮುಂದಾಳತ್ವದಲ್ಲಿ ಈ ಥರದ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲರಿಗೂ ಕೂಡ ಸಂಭ್ರಮ. ಈ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಿಕ್ಕೆ ಇಡೀ ಸುಳ್ಯವೇ ಸಾಕ್ಷಿಯಾಗಿ ನಿಂತಿದೆ. ಸೊ ಇವತ್ತು ನಮ್ಮ ಜೊತೆ ಚಂದ್ರ ಕೋಲ್ಚಾರ್ ಅವರೇ ಇದ್ದಾರೆ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಚಂದ್ರ ಕೋಲ್ಚಾರ್ ಅವರೇ. ಜೇನು ಸೊಸೈಟಿಯ ಮುನ್ನಡಿಯಾಗಿ ಒಂದು ಮುಖ್ಯಸ್ಥರಾಗಿ ಇಷ್ಟರವರೆಗೆ ನಡೆಸ್ಕೊಂಡು ಬಂದಿದ್ದೀರಿ. ಈಗ ಒಂದು ದೊಡ್ಡ ಭವ್ಯವಾದಂತಹ ಒಂದು ಕಟ್ಟಡದ ನಿರ್ಮಾಣವಾಗಿದೆ. ಈ ಸಂತೋಷವನ್ನು ಯಾವ ರೀತಿ ಹಂಚ್ಕೋತಿದ್ದೀರಿ? ನಾಳೆಯ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ನೀವು ಯಾವ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ?
ದಕ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಗಳದು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ. ಇದರ ಹೆಡ್ ಆಫೀಸು ಪ್ರಧಾನ ಕಚೇರಿ ಪುತ್ತೂರಿನಲ್ಲಿದೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಎಂಬತ್ತ ಎರಡು ವರ್ಷದ ಈ ಒಂದು ಸುದ್ದಿ ಸುದ್ದಿ ಸುದೀರ್ಘವಾಗಿ ಇದು ನಡೀತಾ ಬಂದಿದೆ. ಬಹುಶಃ ಸುಳ್ಯ ತಾಲೂಕಿನ ಚೊಕ್ಕಾಡಿ ಎಂಬ ಕುಗ್ರಾಮದಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ ಇದು. ಅಲ್ಲಿಂದ ಮಂಗಳೂರು, ಪುತ್ತೂರು ಬಂದು ಸುಳ್ಯದಲ್ಲಿ ಬಂದು ಆಮೇಲೆ ಪುತ್ತೂರಿನಲ್ಲಿ ಶಾಶ್ವತವಾದ ನೆಲೆ ನಿಂತಿದೆ. ಪ್ರಧಾನ ಕಚೇರಿ ಪುತ್ತೂರಿನಲ್ಲಿದ್ದು ಈ ಎಲ್ಲ ಸುಳ್ಯದಲ್ಲಿ ಕೂಡ ಎರಡು ಸೈಟ್ಗಳು, ಒಂದು ಜೂನಿಯರ್ ಕಾಲೇಜು ರಸ್ತೆಯಲ್ಲಿ ಒಂದು ಸ್ವಂತ ನಿವೇಶನದಲ್ಲಿ ಇಲ್ಲಿ ಕೂಡ ಈ ಜೇನು ಪರ್ಚೇಸ್ ಮತ್ತು ಸೇಲ್ಸನ್ನು ಮಾಡ್ತಾಯಿದೆ. ಪುತ್ತೂರಿನಲ್ಲಿ ಕೂಡ ಮಾಡ್ತಾಯಿದ್ದೇವೆ. ಒಟ್ಟು ಇದರ ವ್ಯವಹಾರಗಳು ಒಂದಷ್ಟು ಹಿಂದಿನ ಅವಧಿಗಳಲ್ಲಿ ಸುಮಾರು ಹತ್ತು ನಲವತ್ತು ವರ್ಷದ ಹಿಂದೆ ಒಮ್ಮೆ ಅದು ಕುಂಠಿತಗೊಂಡು ಒಂದಷ್ಟು ಸಮಸ್ಯೆಗಳನ್ನು ಎದುರಿಸುವಂತಾಯಿತು. ಆದರೂ ಕೂಡ ಮತ್ತೆ ಅದು ಮೇಲೆ ಬಂದು ಇತ್ತೀಚೆಗೆ ನಾನು ಅಧ್ಯಕ್ಷನಾಗಿ ಇದನ್ನು ಜವಾಬ್ದಾರಿಯನ್ನು ತಗೊಂಡ ಮೇಲೆ ಅದನ್ನು ಯಥೇಚ್ಛವಾಗಿ ಅದರ ಏನು ಮಾಡಬೇಕು, ಯಾವ ರೀತಿ ಮಾರುಕಟ್ಟೆಯನ್ನು ತಲುಪಬೇಕು ಅಂತ ಹೇಳುವ ದೃಷ್ಟಿಕೋನದಿಂದ ಉತ್ತಮವಾದಂಥ ಈಗ ಸುಳ್ಯದಲ್ಲಿ ಸಂಸ್ಕರಣಾ ಘಟಕವನ್ನು ಸ್ಥಾಪನೆಯನ್ನು ಮಾಡ್ತಾಯಿದ್ದೀವಿ.
ಈಗ ಜೇನು ಸೊಸೈಟಿ ಅಂತ ಹೇಳಿದ ಮೇಲೆ ನಮಗೆ ಒಂದು ಅಲ್ಲಿ ಒಂದು ಸಣ್ಣ ಬಿಲ್ಡಿಂಗು ಆರಂಭದಲ್ಲಿ ಕಂಡಿತ್ತು. ಇಷ್ಟು ದೊಡ್ಡ ಬಿಲ್ಡಿಂಗು ಜೇನು ಸೊಸೈಟಿಗೆ ಯಾವ ರೀತಿಯಾದಂತಹ ಒಂದು ಇದಕ್ಕೆ ಕಾರಣಕ್ಕೋಸ್ಕರ ಮಾಡಿದ್ರಿ ಮತ್ತು ಇಲ್ಲಿ ಏನೇನು ಕಾರ್ಯಗಳು ಇನ್ನು ಮುಂದೆ ನಡೀತವೆ ಅಂತ ಇಲ್ಲಿ ಈ ಬಿಲ್ಡಿಂಗಲ್ಲಿ?
ಈಗಾಗಲೇ ಈ ಬಿಲ್ಡಿಂಗಿನಲ್ಲಿ ನಮ್ಮದು ಮುಖ್ಯವಾಗಿ ಪ್ರೊಸೆಸಿಂಗ್ ಪ್ಲ್ಯಾಂಟ್ ಪ್ರೊಸೆಸಿಂಗ್ ಪ್ಲ್ಯಾಂಟ್ ಆಗೋದರ ಜೊತೆಯಲ್ಲಿ ಈಗಾಗಲೇ ನಾವು ಈ ಒಂದು ಸಂದರ್ಭದಲ್ಲಿ ಹನಿ ಚಾಕ್ಲೇಟನ್ನು, ಹನಿ ಪೆಪ್ಪರ್ ಚಾಕ್ಲೇಟನ್ನು, ಎರಡು ಚಾಕ್ಲೇಟನ್ನು ಇವತ್ತು ಲೋಕಾರ್ಪಣೆ ನಾಳೆ ಮಾಡಲಿಕ್ಕಿದ್ದೇವೆ.
ಬಹುಶಃ ನಮ್ಮಲ್ಲಿ ಯಾವಾಗಲೂ ನಾವು ಇವತ್ತು ತಮಗೆಲ್ಲ ಗೊತ್ತಿದ್ದ ಹಾಗೆ ಅಡಿಕೆ ಇರ್ಬೋದು, ಮತ್ತು ಅಡಿಕೆಯನ್ನು ನಾವು ಯಾರೋ ನಾರ್ತ್ ಇಂಡಿಯಾದವ್ರು ತಿನ್ನಬೇಕು ಅಂತೇಳಿ ನಾವು ಮಾಡಿಕೊಡುವಂಥದ್ದು, ನಾವು ತಿನ್ನೋದಿಲ್ಲ ಇವತ್ತು ಅದನ್ನು.
ಹೌದು ಹೌದು
ಬಹುಶಃ ನಾವೇ ಬೈ ಪ್ರಾಡಕ್ಟ್ ಮಾಡಿ ಅದನ್ನು ಮಾರುಕಟ್ಟೆಗೆ ಬಿಡುವಂಥ ಕೆಲಸವನ್ನು ಮಾಡಬೇಕು.
ಹ್ಞೂ
ಬಹುಶಃ ನಾವು ಬೆಳೆಸುವಂಥದ್ದು ಅದು ಇನ್ನೊಬ್ಬರು ತಿನ್ನಬೇಕು ಅಂತ ಹೇಳಿದರೆ ಅದಕ್ಕೆ ಅರ್ಥ ಇಲ್ಲ.
ಹೌದು.
ನಾವೇ ತಿನ್ನಬೇಕು, ನಾವೇ ಯೂಸ್ ಮಾಡಬೇಕು ಅಂತ ದೃಷ್ಟಿಕೋನದಿಂದ ಈ ಒಂದು ಆ ಯೋಜನೆಯನ್ನು ನಾವು ಆಡಳಿತ ಮಂಡಳಿಯವರು ಹಾಕ್ಕೊಂಡಿದ್ದೇವೆ.
ಅಂದರೆ ಇದು ಸುಳ್ಯದ ಯೋಜನೆ, ಅಂದರೆ ಸುಳ್ಯದ ಆಡಳಿತ ಮಂಡಳಿಯ ಯೋಜನೆ ಈ ಚಾಕ್ಲೇಟು ಮತ್ತು ಇದು ಪುತ್ತೂರವರ ಯೋಜನೆ.
ಪುತ್ತೂರು ಪುತ್ತೂರು ಒಟ್ಟು ಒಟ್ಟು ಅಲ್ಲ ಒಟ್ಟು ಪುತ್ತೂರು, ಅದು ಹೆಡ್ ಆಫೀಸ್ ಪುತ್ತೂರು.
ಓಕೆ
ಅದು ಎರಡು ಜಿಲ್ಲೆಯ ಸಂಸ್ಥೆ ಅದು. ನಮಗೆ ಕುಂದಾಪುರದಿಂದಲೂ ಡೈರೆಕ್ಟರ್ಗಳು, ಉಡುಪಿ ಇದ್ದಾರೆ, ಮಂಗಳೂರು ಎಲ್ಲ ಈ ಎರಡು ಜಿಲ್ಲೆಯ ಡೈರೆಕ್ಟರ್ಗಳಿದ್ದಾರೆ.
ಓಕೆ ಓಕೆ. ಯಾಕೆ ಈ ಪ್ಲ್ಯಾನ್ ಬಂತು, ಚಾಕ್ಲೇಟ್ ಮಾಡಬೇಕು ಅಂತ ಯಾಕೆ ಪ್ಲ್ಯಾನ್ ಬಂತು?
ನನಗೆ ತುಂಬ ಸಮಯದಿಂದ ಸುಮಾರು ಮೂರು ನಾಲ್ಕು ವರ್ಷದಿಂದ ನಾಲ್ಕು ಐದು ವರ್ಷದಿಂದಲೇ ಚಾಕ್ಲೇಟ್ ಅದು ಮಾಡಬೇಕಂದ್ರೆ ನನ್ನ ಉದ್ದೇಶ ಏನಂದರೆ ನಾವು ಬೈ ಪ್ರಾಡಕ್ಟನ್ನು ಮಾಡಬೇಕು.
ಹ್ಞೂ
ಆಮೇಲೆ ನಾವು ಇಲ್ಲಿ ನಮ್ಮ ಸ್ವಂತ ಏನು ಇಲ್ಲಿ ಕೃಷಿ ಉತ್ಪನ್ನಗಳಿದ್ದಾವೆ, ಈಗ ಇದರಲ್ಲಿ ಸುಳ್ಯ ಇದೆಲ್ಲವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಈ ಒಂದು ಬೈ ಪ್ರಾಡಕ್ಟ್ ಇದೆ.
ಹ್ಞೂ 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 ಹ್ಞೂ
ಕೋಕೋ ಬೇಕು, ಏನು ಬೇಕು, ಕಾಳು ಮೆಣಸು ಬೇಕು, ಇದು ಮೂರರ ಮಿಶ್ರಣದಲ್ಲಿ ಮಾಡುವಂಥದ್ದು. ಅದು ನಮ್ಮ ಸುಳ್ಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥ ಆ ಒಂದು ಉತ್ಪನ್ನ, ಕೃಷಿ ಉತ್ಪನ್ನ ಅದು.
ಕೃಷಿ ಉತ್ಪನ್ನ.
ಹಾಗಾಗಿ ಅದನ್ನು ಮಾಡಿ ಒಂದಷ್ಟು ನಾವು ನಾವಿವತ್ತು ಸಂಸ್ಥೆಯ ಮುಖಾಂತರ ಮಾಡುವಂಥದ್ದು, ಮತ್ತು ಅದೊಂದು ಸ್ವಲ್ಪ ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಬೇರೆಯವರು ಕೂಡ ಮಾಡ್ತಾರೆ, ಒಂದಷ್ಟು ನಮ್ಮ ಜನಗಳಿಗೆ ಲಾಭದಾಯಕ ಆಗ್ಬೋದು ಎಂಬ ದೃಷ್ಟಿಕೋನದಿಂದ ಇದನ್ನು ನಾವು ಮಾಡ್ತಾಯಿದ್ದೇವೆ.
ಚಾಕ್ಲೇಟಿಗೆ ಏನಂತ ಹೆಸರಿಟ್ಟಿದ್ದೀರಿ ಸರ್? ಈಗ ಪೆಪ್ಪರ್ ಚಾಕ್ಲೇಟು ಮತ್ತು ಇನ್ನೊಂದು ಹನಿ ಚಾಕ್ಲೇಟ್.
ಅನ್ನೋ ಹನಿ ಚಾಕ್ಲೇಟು ಹನಿ ಬೈಟ್ ಅಂತೇಳಿ ಇಟ್ಟಿದ್ದೀವಿ, ಮತ್ತು ಹನಿ ಬೈಟ್ ಪೆಪ್ಪರ್ ಅಂತ ಕೊಟ್ಟಿದ್ದೀವಿ.
ಹಾಂ, ಹನಿ ಬೈಟ್ ಪೆಪ್ಪರ್.
ಪೆಪ್ಪರ್ ಹೌದು.
ಇದು ಒಂದು ಚಾಕ್ಲೇಟಿಗೆ ಎಷ್ಟು ರೂಪಾಯಿ ಸರ್ ಇದು?
ಅದು ಅಂದಾಜು ಅಂದರೆ ನಮಗೆ ಸುಮಾರು ಹತ್ತರಿಂದ ಹನ್ನೆರಡು ರೂಪಾಯಿ ಆ ಥರ ಅಸಲು ಬರ್ತದೆ ಅದಕ್ಕೆ ಒಂದು ಚಾಕ್ಲೇಟ್ ಅಂದರೆ ಅದು ಅಷ್ಟು ಕ್ವಾಲಿಟಿ ಇದೆ.
ಒಂದು ಚಾಕ್ಲೇಟಿಗೆ? ಹಾಂ,
ಈಗ ನಾವು ನೀವು ನಾವೆಲ್ಲ ಅಲ್ಲಿ ತೊ ಅಂಗಡಿಗೆ ಹೋದರೆ ಶಾಪ್ನಲ್ಲಿ ನೋಡ್ತೀವಿ ನಾವು ಶಾಪ್ ಚಾಕ್ಲೇಟ್ಗಳು ಎಷ್ಟು ಅಂತೇಳಿ.
ಹೌದು.
ನೀವು ಅದನ್ನು ಟೇಸ್ಟಿನ ಮೇಲೆ ಅದು ಹೋಗ್ತದೆ ಹೊರತು ನೀವು ಚಾಕ್ಲೇಟ್ ಎರಡು ರೂಪಾಯಿಗೆ ಮಾಡಲಿಕ್ಕೆ ಆಗುತ್ತೆ, ಮೂರು ರೂಪಾಯಿಗೆ ಮಾಡಲಿಕ್ಕೆ ಆಗುತ್ತೆ, ಐದು ರೂಪಾಯಿಗೆ ಮಾಡ್ತಾರೆ, ಸುಮಾರು ಹತ್ತು ರೂಪಾಯಿ ಬೀಳ್ಬೋದು ಅಂತೇಳಿ ನಮ್ಮೊಂದು ಅಂದಾಜು.
ಓಕೆ. ಹಾಂ, ಹೌದು ಹೌದು.
ಈಗಾಗಲೇ ಕರೆಕ್ಟಾದ ಇದಾಗಲೇ ಸೈ ಇದು ಮಾರುಕಟ್ಟೆಗೆ ಬಿಡುವಾಗ ಅದು ಗೊತ್ತಾಗ್ತದೆ ಏನು ಅಂತೇಳಿ.
ಬಟ್ ಗುಣಮಟ್ಟದ ಚಾಕ್ಲೇಟ್, ಯಾವುದೇ ರೀತಿಯ ಕೆಮಿಕಲ್ ಮಿಕ್ಸ್ ಇಲ್ಲದೆ ಫ್ರೀ ಗುಣಮಟ್ಟದ ಚಾಕ್ಲೇಟ್.
ಆ ಗುಣಮಟ್ಟ ಮುಖ್ಯವಾಗಿ ಆಕೆ ಯಾವುದೇ ಮಿ ಇಲ್ಲ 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 ಕೆಮಿಕಲ್ನ ಪ್ರಶ್ನೆಯೇ ಇಲ್ಲ ಇಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಅದು ನಮ್ಮ ನೈಸರ್ಗಿಕವಾಗಿರುವಂಥ ಚಾಕ್ಲೇಟ್ ಆಗಿರ್ತದೆ.
ಹಾಂ ಹಾಂ, ಗುಣಮಟ್ಟದ ಚಾಕ್ಲೇಟನ್ನು ಮಕ್ಕಳಿಗೆ ತಲುಪಿಸಬೇಕು, ದೊಡ್ಡವರಿಗೂ ಅದು ಯೂಸ್ ಆಗಬೇಕು, ಹಬ್ಬ ಹರಿದಿನಗಳು ಬಂದಾಗ ಅದನ್ನು ತಿಂದು ಸಂಭ್ರಮಿಸಬೇಕು ಅನ್ನುವಂಥ ನಿಮ್ಮ ಒಂದು ಕಲ್ಪನೆ.
ಹಾಂ ಹಾಂ ಹೌದು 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 ಹೌದು. ಒಟ್ಟಿಗೆ ಈಗ ಈ ಚಾಕ್ಲೇಟ್ನಲ್ಲಿ ಇನ್ನೊಂದು ಏನಂದರೆ ಹನಿ ಅಂದರೆ ನಮಗೆ ಕಫ ಇಂಥದಕ್ಕೆ ಮಕ್ಕಳಿಗೆ ಅದೊಂದು ಪ್ರಯೋಜನ ಆಗ್ತದೆ. ಇನ್ನು ಪೆಪ್ಪರ್ ಹಾಕಿ ಪೆಪ್ಪರ್ ಇದ್ದರೆ ಇನ್ನೂ ಒಳ್ಳೆಯದಾಗ್ತದೆ.
ಹೌದು
ಅದಕ್ಕೆ ಆರೋಗ್ಯಕರವಾದಂಥ ಈ ಒಂದು ಚಾಕ್ಲೇಟನ್ನು ಬಿಡುಗಡೆ ಮಾಡುವಂಥದ್ದು.
ಸರ್. ಸರ್ ಹಾಗಾದರೆ ಈಗ ಹನಿ ಎಲ್ಲಿಂದ ಅದನ್ನು ತಗೊಳ್ತೀರಿ? ಅಂದರೆ ಲೋಕಲ್ ಮಾರುಕಟ್ಟೆಯಿಂದ ನೀವು ಅದನ್ನು ರೈತರನ್ನ ಪ್ರೋತ್ಸಾಹ ಮಾಡ್ತಾ ಮಾಡ್ತಾ ನೀವು ಅದನ್ನು ಇದು ಮಾಡ್ತೀರಾ ಅಂತ?
ಹೌದು, ಈಗಾಗಲೇ ಮೂರು ಸಾವಿರ ಮೆಂಬರ್ಸ್ಗಳು ನಮ್ಮ ನಮ್ಮ ಸಂಸ್ಥೆಯಲ್ಲಿ ಸದಸ್ಯರಿದ್ದಾರೆ. ಅವರು ಜೇನು ಹಾಕ್ತಾರೆ ಇಲ್ಲಿ.
ಓಕೆ ಓಕೆ
ಒಂದಷ್ಟು ಅವರಿಗೆ ಸ್ವಲ್ಪ ತೊಂದರೆಗಳಾದಾಗ ಇಂಥದ್ದನ್ನು ಸಮಸ್ಯೆಗಳಿಗೆ ಎದುರಾಗುವಂಥ ಸಹಜ.
ಹ್ಞೂ ಹ್ಞೂ
ಇವತ್ತು ಜೇನು ಅಂದರೆ ಅದು ಪ್ರಾಕೃತಿಕವಾಗಿ ಇರುವಂಥದ್ದು. ಈ ವರ್ಷ ಮಳೆ ಜಾಸ್ತಿ ಇದೆ, ಜೇನಿನ ಇಳುವರಿ ಕಡಿಮೆ ಆಗಿದೆ.
ಹೌದು. ಓಕೆ.
ಇದೆಲ್ಲ ಅಡೆತಡೆಗಳು ಕೂಡ ನಾವು ಅವರನ್ನು ಕೂಡ ಮುಖ್ಯವಾಗಿ ಜೇನು ಕೃಷಿಕರಿಗೆ ಅದರಿಂದ ಸ್ವಲ್ಪ ಲಾಭದಾಯಕ ಆಗ್ಬೋದಾ ಎನ್ನುವ ದೃಷ್ಟಿಕೋನದಿಂದ ಇದನ್ನು ನಾವು ಸ್ಟಾರ್ಟ್.
ಇದೊಂದು ಸ್ಟಾರ್ಟ್ ಮಾಡಿದ್ರಿ, ಚಾಕ್ಲೇಟ್ ಸ್ಕೀಮ್ಗಳೆಲ್ಲ ಬಂದಿದೆ.
ಹೌದು ಹೌದು
ಹಾಗಾದರೆ ರೈತರೇ, ಬಹಳ ಸಂತೋಷದ ಸುದ್ದಿ ನಿಮಗೆ.
ಹೌದು
ಸುಳ್ಯದ ನಮ್ಮ ಚಂದ್ರಕೋಲ್ಚರ್ ಅವರು ಹೇಳಿದರು ಒಂದು ಮಾತು, ಒಳ್ಳೆ ಮಾತು ಹೇಳಿದರು. ನಿಮ್ಮ ಬದುಕಲ್ಲಿ ಹೊಸತ್ತೊಂದು ಕ್ರಾಂತಿಯಾಗಲಿಕ್ಕೆ, ಹೊಸತ್ತೊಂದು ತಿರುವು ಸಿಗಲಿಕ್ಕೆ ಈ ಚಾಕ್ಲೇಟ್ ಕಾರಣ ಆಗ್ಬೋದು.
ಹೌದು
ಎಲ್ಲ ಅಂದುಕೊಂಡಂತೆ ಚಂದ್ರಕೋಲ್ಚರ್ ಅವರು ಏನು ಅಂದ್ಕೊಂಡಿದ್ದಾರೆ ಅದನ್ನು ನಡೆದ್ರೆ ಒಂದು ದೊಡ್ಡ ಮಟ್ಟಿನ ಯಶಸ್ಸು ಸಿಗ್ಬೋದು ಅಂತ ಜೇನು ಕೃಷಿಕರಿಗೆ, ಅಲ್ವಾ ಸರ್?
ಹೌದು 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 ಕೃಷಿ ಹೌದು ಹೌದು. ಈಗಾಗಲೇ ನಮಗೆಲ್ಲ ಗೊತ್ತಿದ್ದಾಗೆ ಆತ್ಮನಿರ್ಭರ ಭಾರತ ಅಂತ ಹೇಳಿ ಹೇಳ್ತೀವೋ, ಇವತ್ತು ಸ್ವೀಟ್ ರೆವಲ್ಯೂಷನ್, ವಾಶ ಇದು ಬ್ಲೂ ರೆವಲ್ಯೂಷನ್ನು, ವೈಟ್ ರೆವಲ್ಯೂಷನ್, ಅದೇ ರೀತಿ ಇದು ಮಧುಕ್ರಾಂತಿ ಅಂತ.
ಹ್ಞೂ ಹೌದು. ಹ್ಞೂ
ಬಹುಶಃ ಇವತ್ತು ಇಡೀ ವಿಶ್ವವೇ ಇವತ್ತು ಜೇನುನೊಣ ಇಲ್ಲ ಅಂದರೆ ನಾವು ಯಾರು ಬದುಕುವ ಹಾಗೆ ಇಲ್ಲ. ತೊಂಬತ್ತು ಪರ್ಸೆಂಟ್ ಇವತ್ತು ತೋಟಗಾರಿಕೆ ಎಲ್ಲ ಬೆಳೆಗಳಿಗೆ ಕೂಡ ಪರಾಗಸ್ಪರ್ಶ ಮಾಡುವಂಥದ್ದು ಜೇನು ನೊಣಗಳು.
ಓಕೆ.
ಹಾಗಾಗಿ ಜೇನುನೊಣ ನಮ್ಮ ನನಗೆ ಗೊತ್ತಿದ್ದಾಗೆ ಬೇರೆ ಓದಿ ನಾನು ಓದಿದಂಥ ನೆನಪು, ಮನುಷ್ಯ ಉಳಿದ ಮನುಷ್ಯ ಹುಟ್ಟಲಿಕ್ಕೆ ಹತ್ತು ಸಾವಿರ ವರ್ಷಗಳ ಹಿಂದೆ ಜೇನುನೊಣಗಳು ಹುಟ್ಟಿದ್ದಾವೆ ಅಂತ.
ಹುಟ್ಟಿದ್ದಾರೆ ಅಂತ.
ಹೌದು, ಯಾಕೆ ಅಂದರೆ ಪರಾಗಸ್ಪರ್ಶ ಇಲ್ಲದೇ ಇದ್ದರೆ ಹಣ್ಣು ಕಾಯಿ ಹಂಪಲುಗಳು ಬರೋದಿಲ್ಲ.
ಹೌದು.
ಜೇನು ಮೇಯ್ನಾಗಿ ತೊಂಬತ್ತು ಪರ್ಸೆಂಟು ಪರಾಗಸ್ಪರ್ಶ ಆಗುವಂಥದ್ದು ಜೇನುನೊಣಗಳ ಮುಖಾಂತರ.
ಓಕೆ.
ಹಾಗಾಗಿ ಇವತ್ತು ಇರುವಂಥ ಇಡೀ ವಿಶ್ವದಲ್ಲಿ ಜೇನುನೊಣಗಳು ಇಲ್ಲ ಅಂದರೆ ಮನುಷ್ಯನೂ ಇಲ್ಲ, ಈ ಜೀವ ಜೀವರಾಶಿಗಳೇ ಇರಲಿಕ್ಕಿಲ್ಲ ಎಲ್ಲ.
ಹ್ಞೂ ಜೀವರಾಶಿಗಳೇ ಇಲ್ಲ ಅಂತ.
ಹೌದು.
ಈಗ ನಾಳೆಯ ಕಾರ್ಯಕ್ರಮಕ್ಕೆ ಯಾರೆಲ್ಲ ಗೆಸ್ಟ್ಗಳು ಬರ್ತಾರೆ?
ಶೋಭಾ ಕರಂದ್ಲಾಜೆ ಅವರು ಬರ್ತಾರೆ, ಎಮ್ ಎಸ್ ಎಮ್ ಇನ ಸೆಂಟ್ರಲ್ ಮಿನಿಸ್ಟ್ರ್.
ಓಕೆ
ಆಮೇಲೆ ಚಲುವರಾಯಸ್ವಾಮಿ ಅವರು ಬರ್ತೇನೆ ಅಂತ ಹೇಳಿದ್ದಾರೆ.
ಓಕೆ.
ಆಮೇಲೆ ನಮ್ಮ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು ಬರ್ತಾರೆ.
ರಾಜೇಂದ್ರ ಕುಮಾರ್ ಅವರು. ಓಕೆ
ಆಮೇಲೆ ನಮ್ಮ ಎಂ ಪಿಗಳು, ಆಮೇಲೆ ಎಮ್ ಎಲ್ ಎ, ನಗರ ಪಂಚಾಯತ್ ಸೂಡ ಅಧ್ಯಕ್ಷರು, ನಗರ ಸ್ಥಳೀಯರು ಕೂಡ ಇಲ್ಲಿ ಇರ್ತಾರೆ.
ಓಕೆ ಓಕೆ. ಹಾಂ, ಲೋಕಲ್ ಸ್ಥಳೀಯರು ಕೂಡ ನಾಳೆ ಇರ್ತಾರೆ.
ಹೌದು ಹೌದು
ಒಟ್ಟಿನ ದೊಡ್ಡ ಕಾರ್ಯಕ್ರಮ. ಸುಳ್ಯದ ಬಂಗ್ಲೆಗುಡ್ಡೆಯಲ್ಲಿ ತಲೆ ಎತ್ತಿರುವಂತಹ ಒಂದು ದೊಡ್ಡ ಬಿಲ್ಡಿಂಗು ಬಹಳ ಚೆನ್ನಾಗಿದೆ. ನಮ್ಮ ವಿಜುವಲ್ಸಲ್ಲಿ ನೀವು ನೋಡ್ತಾ ಇದ್ದೀರಿ ಯಾವ ಥರ ಈ ಬಿಲ್ಡಿಂಗ್ ಇದೆ, ಪ್ರೋಸೆಸ್ಗಳು ನಡೀತವೆ, ಜೇನಿನ ಪ್ರೋಸೆಸ್ಗಳು, ಚಾಕ್ಲೇಟಿಗೆ ಬೇಕಾದಂಥ ಪ್ರೋಸೆಸ್ಗಳು ನಡೀತವೆ. ನಾವು ಕ್ಯಾಂಪ್ಕೋ ಒಂದು ಸಂ ನಮ್ಮದೇ ರೈತರ ಸಂಸ್ಥೆ, ಅದು ಯಾವ ರೀತಿ ಬೆಳೆದು ನಿಂತಿತ್ತು ಅದೇ ರೀತಿ ನಮ್ಮ ಚಂದ್ರಕೋಲ್ಚರ್ ಅವರು ಒಂದು ಇಲ್ಲಿ ಅವರ ನೇತೃತ್ವದಲ್ಲಿ ಬಂಗ್ಲೆಗುಡ್ಡದಲ್ಲಿ ಒಂದು ತಲೆ ಎತ್ತಲಿಕ್ಕೆ ಕಾರಣ ಆಗಿರುವಂತಹ ಈ ಒಂದು ಜೇನು ಸಂಸ್ಥೆ ಒಂದು ಒಳ್ಳೆಯದಾಗಲಿ, ಸುತ್ತಲಿನ ರೈತರಿಗೆ ಸಿಹಿಯನ್ನು ಕೊಡಲಿ, ಈ ಮೂಲಕ ರೈತರ ಬದುಕಿನಲ್ಲಿ ಹಸನಾಗಿ ಈ ಸಂಸ್ಥೆ ಯಾವಾಗಲೂ ಅಜರಾಮರವಾಗಿ ಇರಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೇವೆ.
ಹಾಂ ಹೌದು ಹೌದು ಸರಿ.
ಅದೇ ರೀತಿ ನಾಳೆಯ ಕಾರ್ಯಕ್ರಮ ಸರ್ ಎಲ್ಲ ಯಶಸ್ವಿಯಾಗಲಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಬರುವವರಿಗೆ ಯಾವ ರೀತಿಯ ಆಮಂತ್ರಣವನ್ನು ಕೊಡ್ತೀರಿ ನಿಮಗೆ, ನೀವೇ ಹೇಳಬೇಕು.
ಆತ್ಮೀಯ ಎಲ್ಲ ಸಹಕಾರಿ ಬಂಧುಗಳು ಮತ್ತು ಆಮಂತ್ರಿತ ಬಂಧುಗಳು, ಆತ್ಮೀಯವಾಗಿ ನಾಳೆ ಈ ಒಂದು ದೊಡ್ಡ ಸಮಾರಂಭ ಇದು ಸುಳ್ಯದ ಒಂದು ಚರಿತ್ರೆಯಲ್ಲಿ ಇಷ್ಟು ದೊಡ್ಡ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ತಾವೆಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಹಿತೈಷಿಗಳು, ಆಮಂತ್ರಿತರು ಮತ್ತು ಎಲ್ಲ ಆಮಂತ್ರಣ ಇಲ್ಲದೇ ಇದ್ದರೂ ಕೂಡ ಈ ಒಂದು ಸಮಾರಂಭಕ್ಕೆ ಈ ಮೀಡಿಯಾದ ಮುಖಾಂತರ ತಮಗೆಲ್ಲನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇಷ್ಟೊತ್ತು ನಮ್ಮ ಜೊತೆ ಪ್ರೀತಿಯಿಂದ ಮಾತಾಡಿದ್ರಿ, ಹಾಗೆಯೇ ಭಾಳಷ್ಟು ಮಾಹಿತಿಯನ್ನು ಕೊಟ್ಟರಿ. ಹಾಗೆಯೇ ನಿಮ್ಗೆಲ್ಲರಿಗೂ ಕೂಡ ಈ ಸಂಸ್ಥೆಯವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.